ನಾನು ಕವಿ ಅಂತ ಹೇಳ್ಕೊಬೋದಷ್ಟೇ, ಹಾಡುಗಾರಲ್ಲ. ಆದರೆ ಇಂಥ ದಿಗ್ಗಜರ ಸಾಲಿನಲ್ಲಿ ಕೂತಿದ್ದೆ ನನ್ನ ಭಾಗ್ಯ ಅಂತ ಹೇಳ್ಕೊಳ್ತೀನಿ. ಅಶ್ವಥ್ ಸರ್, ನಾನು ಮೊದಲನೇ ಸಲ ಹಾಡು ಕೇಳಿದ್ದು ಅಂದರೆ ಸೋರುತಿಹುದು ಮನೆಯ ಮಾಳಿಗೆ ಅಂತ. ಆವಾಗ ಟೈಪ್ ರೆಕಾರ್ಡು ಕ್ಯಾಸೆಟ್ಟು ನಮ್ಮ ಮನೆಗೆ ಫಸ್ಟು ಟೈಪ್ ರೆಕಾರ್ಡ್ ತಂದದ್ದು. ಟೈಪ್ ರೆಕಾರ್ಡ್ ತಂದದ್ದು ಫಸ್ಟ್ ಹಾಡು ಹಾಕಿದ್ದು ಇದೇನೆ. ಬಾ ಅದು ಲಹರಿ ಸಂಸ್ಥೆದು ಅನಿಸುತ್ತೆ ಅದು ಕ್ಯಾಸೆಟ್ಟು. ಅದರಲ್ಲಿ ಫಸ್ಟ್ ಹಾಡು ಇದೇ ಇದೆ, ಸೋರುತಿಹುದು ಮನೆಯ ಮಾಳಿಗೆ. ನನಗೆ ಒಂಬತ್ತನೇ ಕ್ಲಾಸು ಅಥವಾ ಹತ್ತನೇ ಕ್ಲಾಸ್ ಇರಬೇಕು ನನಗೆ ಆ ಹಾಡು. ಸಂಗೀತ, ಹಾಂ, ಸಂಗೀತ ಕಂಪ್ನಿದು. ಆ ಸೋರುತಿಹುದು ಮನೆಯ ಮಾಳಿಗೆ ಕೇಳ್ಬೇಕಾದ್ರೆ ಆವಾಗಲೇ ಏನೋ ಏನೋ ಇದೆ ಈ ಇದರಲ್ಲಿ ಅಂತ ಆವಾಗ ನಮಗೆ ಆ ಸಾಹಿತ್ಯದ್ದು ಸುಧಾಕರ್ ಸರ್ ಹೇಳಿದಾಗೆ ಬರೆದಿಟ್ಟದ್ದು ಜನಗೆ ತಲುಪೋದು ಭಾಳ ಕಷ್ಟ. ಅದಕ್ಕೊಂದು ಸಂಯೋಜನೆ, ರಾಗ ಸಂಯೋಜನೆ ಬಂದು ಅದನ್ನು ಹಾಡಿದಾಗ ಮಾತ್ರ ಇದೋಗುತ್ತೆ. ಸಮಯ ಮೀರೋದ್ರಿಂದ ನನಗೆ ಹೆಚ್ಚಿಗೆ ಏನು ಹೇಳಲಿಕ್ಕಾಗ್ತಿಲ್ಲ. ನನ್ನ ಭಾಗ್ಯ ಇಂಥ ಒಂದು ಕಾರ್ಯಕ್ರಮದಲ್ಲಿ ಇಂಥ ದಿಗ್ಗಜರ ನಡುವೆ ಕುಳಿತಿದ್ದೆ ನನ್ನ ಒಂದು ಪುಣ್ಯ. ಧನ್ಯವಾದಗಳು.